ಹಲೋ ಫ್ರೆಂಡ್ಸ್, pregnancy ಯಲ್ಲಿ ಎಷ್ಟು weight gain ಆಗಬೇಕು, ಇದು ಸಹಜ ಪ್ರಶ್ನೆ. ಮತ್ತು ಯಾವ ಯಾವ ತಿಂಗಳಲ್ಲಿ weight gain ಜಾಸ್ತಿ ಆಗ್ತದೆ? ಸೊ ಯೂಶ್ವಲಿ ನಾವು ಅಡೆಕ್ವೇಟ್ ವೆಯ್ಟ್ ಅಂದರೆ ನಾವೀಗ ವೆಯ್ಟ್ ಎಷ್ಟಿರಬೇಕು ಒಬ್ಬ ಮನುಷ್ಯಗೆ ಅಂದರೆ ನಾವು ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳ್ತೀವಿ ನಾವು. ಸೊ ಸುಮಾರು 24ಕ್ಕಿಂತ ಕೆಳಗಡೆ ಇದ್ದರೆ it is normal. 25ರಿಂದ 30ರವರೆಗೆ ಇದ್ದವರಿಗೆ ಓವರ್ ವೆಯ್ಟ್ ಅಂತ ಹೇಳ್ತೀವಿ, ಮತ್ತು 31ರ ಮೇಲಿರೋರಿಗೆ ಒಬೀಸ್ ಅಂತ ಹೇಳ್ತೀವಿ ನಾವು. ಸೊ ನಾವೀಗ ನಾರ್ಮಲ್ ವೆಯ್ಟ್ ಇರೋರು pregnancy ಯಲ್ಲಿ ಸುಮಾರು 12ರಿಂದ 15 ಕಿಲೋವರೆಗೂ ತಾವು weight gain ಆಗ್ಬೋದು. ಅದು ಅಗೇನ್ ತಾವು ಎಷ್ಟು ಎತ್ತರ ಇದ್ದೀರಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರ್ತದೆ. ಆಮೇಲೆ ಟ್ವಿನ್ಸ್ ಇರೋರಿಗೆ pregnancy ವೆಯ್ಟ್ ಸಹಜವಾಗಿ ಜಾಸ್ತಿ ಇರ್ತದೆ. ಆನ್ ಅನ್ ಆ್ಯಾವ್ರೇಜ್ ನಾವು ನೋಡಿದಾಗ ಸುಮಾರು 12 ಕಿಲೋ weight gain ನಾರ್ಮಲ್ ಅಂತ ಕನ್ಸಿಡರ್ ಮಾಡ್ತೀವಿ. ಆದರೆ ಈ ರೂಲ್ ಏನಿದೆಯಲ್ಲ, ಓವರ್ ವೆಯ್ಟ್ ಅಥವಾ ಜಾಸ್ತಿ ತೂಕ ಇರೋರಿಗೆ ಅಥವಾ ಒಬೀಸ್ ಇರೋರಿಗೆ, ಅಂದರೆ ಆಲ್ರೆಡಿ ಈಗಾಗಲೇ ಬೊಜ್ಜುತನ ಇರೋರಿಗೆ ಈ ರೂಲ್ ಅಪ್ಲೈ ಆಗೋದಿಲ್ಲ. ಯಾಕೆ ಅಂತಂದರೆ ಓವರ್ ವೆಯ್ಟ್ ಇರೋರು ಇಷ್ಟು weight gain ಆದರೆ ಆಲ್ರೆಡಿ ಅವರು they will overshoot their limit. ಹಾಗಾಗಿ ತಾವು ಒಬೀಸ್ ಇರೋರು ತಾವು weight gain ಆಗದೇ ಇರುವಂಥ ನೋಡ್ಕೋಬೇಕು. ಅಂದರೆ ಇದು ಸಾಧ್ಯನಾ ಅಂದರೆ, ಉದಾಹರಣೆಗೆ ತಾವೀಗ ಆಲ್ರೆಡಿ 90 ಕಿಲೋನೋ 100 ಕಿಲೋನೋ ಇದ್ದರೆ pregnancy ಆದರೂ ಸಹಿತ weight gain ಆಗಲಾರ್ದಂಗೆ ನೋಡೋಕ್ಕೆ ಸಾಧ್ಯನಾ? ಎಸ್, ಸಾಧ್ಯ ಇದೆ. ಸೊ ತಾವು ಡಯಟ್ ಅಂದರೆ ಉಪವಾಸ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ಕಾರ್ಬೋಹೈಡ್ರೇಟ್ಗಳನ್ನ ಬಹಳ ಮಟ್ಟಿಗೆ ಕಡಿಮೆ ಮಾಡಿ ತಾವು ಪ್ರೋಟೀನ್ಗಳನ್ನು ಮತ್ತು ಹೆಲ್ದಿ ಫ್ಯಾಟ್ನ ತಾವು ಸೇವಿಸಿದರೆ ಮತ್ತು ವೆಜಿಟೇಬಲ್ಗಳನ್ನ ಸರಿಯಾಗಿ ಸೇವಿಸಿದರೆ ತಾವು ವೆಯ್ಟ್ ಗೇನ್ನ ಕಡಿಮೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ. ಸೊ ನಾನು ಇದೊಂದು ಟೇಬಲ್ ಕೊಡ್ತೇನೆ. ಆ ಟೇಬಲ್ ಪ್ರಕಾರ ತಾವು weight gain ತಮ್ಮ ಎಷ್ಟು ಬಾಡಿ ಮಾಸ್ ಇಂಡೆಕ್ಸ್ ಇದ್ದರೆ ಎಷ್ಟು weight gain ಆಗಬೇಕು ಅಂತಕ್ಕಂಥದ್ದು ನಾನು ಇದರಲ್ಲಿ ಡೀಟೇಲಾಗಿ ಹೇಳಿರ್ತೇನೆ. ಎರಡನೇ ವಿಷಯ, ಮೊದಲ 3 ತಿಂಗಳಲ್ಲಿ ಸಹಜವಾಗಿ ವೆಯ್ಟ್ ಜಾಸ್ತಿ ಗೇನ್ ಆಗೋದಿಲ್ಲ. ಯಾಕೆ ಅಂತಂದರೆ ಅವಾಗಿನ್ನೂ ಅವ್ರಿಗೆ ನಿಮಗೆ ವಾಂತಿ ಬರೋ ಲಕ್ಷಣಗಳಿರ್ತದೆ ಅಥವಾ ವಾಂತಿ ಬಂತರ ಆಗ್ತಿರ್ತದೆ, ಊಟ ಸೇರೋದಿಲ್ಲ. 4ನೇ ತಿಂಗಳಿಂದ 6ನೇ ತಿಂಗಳವರೆಗೂ ಮತ್ತು 6ನೇ ತಿಂಗಳಿಂದ 9ನೇ ತಿಂಗಳವರೆಗೂ ತಮಗೆ ಒಳ್ಳೆಯ ಅಪಟೈಟ್ ಇರೋದ್ರಿಂದ ತಾವು ಒಳ್ಳೆಯ ಆಹಾರ, ಕ್ಯಾಲರಿ ಮತ್ತು ಪ್ರೋಟೀನ್ ಮತ್ತು ವೆಜಿಟೇಬಲ್ಸ್, ವೈಟಮಿನ್ಸ್ ಇರ್ತಕ್ಕಂಥ ಸಮತೋಲನ ಆಹಾರ ಸೇವಿಸಿ ಮಾಡಬೇಕು. ಭಾಳ ಜನ ಬರೀ ಸ್ವೀಟು ಅಥವಾ ನಮಗೆ ಹುಳಿ ತಿನ್ಬೇಕನ್ನಿಸುತ್ತೆ ಅಂತೇಳಿ ಅನಾರೋಗ್ಯಕರ ಆಹಾರನ ಸೇವಿಸ್ತಾರೆ. ಖಂಡಿತ ಅದು ಮಾಡಿಬಿಟ್ರಿ. ಆದಷ್ಟು ಪ್ಯಾಕ್ಡ್ ಫುಡ್ಡನ್ನು ತಾವು ತಿನ್ನಬೇಡಿ. ಮನೆಯಲ್ಲೇ ತಯಾರಾಗ್ತಕ್ಕಂಥ ಆರೋಗ್ಯಕರವಾದಂಥ ಹೆಲ್ದಿ ಡಯಟನ್ನು ತಾವು ಫಾಲೋ ಮಾಡಿ. ತಮ್ಮ ಬಾಡಿ ಮಾಸ್ ಇಂಡೆಕ್ಸ್ ಪ್ರಕಾರ ಎಷ್ಟು weight gain ಇರ್ತದೋ ಅಷ್ಟು ವೆಯ್ಟ್ ಗೇನನ್ನು ನಾವು ಅಚೀವ್ ಮಾಡ್ಬೋದು. Thank you.